ಓಕೆ, ಇವಾಗ ನಾವು ಗಣಪತಿನ ತಗೊಂಡು ಹೋಗ್ತಾ ಇದೀವಿ. ಸೊ ಗಾಡೀಲಿ ಬಂದ್ವಿ ನಾನು ಅರ್ಜುನು. ಇಲ್ಲಿ ಇಟ್ಕೊಂಡಿದ್ದಾನೆ ಗೌರಿ ಗಣಪತಿ ಬಿ ಇಬ್ರು ಕೂತಿದ್ದಾರೆ ಸೇಫಾಗಿ.
ನಾಳೆ ರಿವೀಲ್ ಆಗ್ತಾರೆ.
ನಾಳೆ ರಿವೀಲ್ ಆಗ್ತಾರೆ, ನಾಳೆ ತೋರಿಸ್ತೀನಿ ನಿಮಗೆ. ಈಗ ಮನೆಗೆ ಹೋದ್ಮೇಲೆ ಫುಲ್ ಡೆಕೋರೇಷನ್ ಮಾಡ್ಬೇಕು. ಡೆಕೋರೇಷನ್ ಅಂದರೆ ಮನೆಯಲ್ಲಿ ದೇವಸ್ಥಾನ, ದೇವ್ರ ಮನೆ ಒಳಗಡೆನೆ ಕೂರಿಸ್ತಾ ಇರೋದು. ಸೊ ತೋರಿಸ್ತೀನಿ ನಿಮಗೆ. ಅಣ್ಣ, ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಇಲ್ಲಿ ಗಣಪತಿಗಳು.
ಗಣೇಶ ಬಂದ
ಕಾಯಿ ಕಡ್ಬು ತಿಂದ ಚುಕ್ಕೆ ಬಿದ್ದ ಏ ಚರಿ ಬಾ ಒಳಗಡೆ.
ದೊಡ್ಡ ಕೆರೆಯಲ್ಲಿ ಎದ್ದ. ಅಮ್ಮ ಅಪ್ಪ ಮಗ ಮೂರ್ ಜನ ಕರ್ಕೊಂಡ್ಬಂದ್ಬಿಟ್ಟಿದೀವಿ.
ಮೂರ್ ಜನನು ಕರ್ಕೊಂಡ್ ಬಂದ್ಬಿಟ್ಟಿದೀವಿ ನೋಡಿ. ಇವತ್ತೇ ರಿವೀಲ್ ಆಗೋಯ್ತು. ಗಣೇಶ ಗಣೇಶ
ಇದು
ಗಣೇ ಗಣೇ ಗಣೇಶ
ಪೇಪರ್ ತಗೊಂಬಾರ್ದು, ಬೇಕದು
ಗಣೇಶ ಗಣೇಶ
ಏಯ್ ಏಯ್ ಹುಷಾರ್ ಕಣಮ್ಮ.
ಗಣೇ ಗಣೇ ಗಣೇಶ ಗಣೇಶ ಬಂದ
ಕಾಯಿ ಕಡ್ಬುತ್ತಿಂದ
ಚಿಕ್ಕ ಬಿದ್ದ
ದೊಡ್ಡ ಕೆರೆಯಲ್ಲಿ ಎದ್ದ.
ಗಣೇಶ ಬಂದ
ಕಾಯಿ ಕಡ್ಬುತ್ತಿಂದ
ಚಿಕ್ಕ ಬಿದ್ದ
ದೊಡ್ಡ ಕೆರೆಯಲ್ಲಿ ಎದ್ದ.
ಗಣೇಶ ಬಂದ
ನೋಡಪ್ಪ ಚರಿ,
ಬಾ ತಗೊಂಡ್ ಬಾ.
ನೋಡು, ಹಾ ಮುಚ್ಚಿಡ್ಬೇಕು.
ಮುಚ್ಚಿಡು.
ಇಲ್ಲ, ಅದೇ ಪೇಪರ್ ಮುಖ್ಯ ಅಂತ.
ಗಣೇಶ ಗಣೇಶ.
ಇಲ್ಲಿ ಇಲ್ಲಿ ಮೇಲೆ ಮೇಲೆ ಮೇಲಿಂದ ತೆಗಿ.
ಇಲ್ಲೇನು ನಡೀತಾ ಇದೆ ನಿಮ್ಗೆ ಗೊತ್ತಾಗ್ತಿಲ್ಲ?
ಇವಾಗ ಫಸ್ಟು ಗೌರಮ್ಮ ಮನೆಗೆ ಬರೋ ಥರ ಲೆಕ್ಕ.
ಗೌರವ
ಸೊ ಇದನ್ನೆಲ್ಲ ನಾವು ಗಣೇಶನ ಮತ್ತೆ ಪೇಪರ್ ಹಾಕಿ ಸುತ್ತಿ ಇಡ್ತೀವಿ.
ಹೌದು, ಗಣೇಶ.
ತಂದವ್ರೆ ಹೆಂಗ್ ಇವಾಗ ಇಡೋದು?
ಸೊ ಈಗ ಗಣಪತಿನ ಮುಚ್ಚಿಡ್ತೀವಿ ಮತ್ತೆ.
ಇರು ಅಂದ್ರೆ ಗೀತಾ, ಗೀತಾ ಹಂಗೆ ಇಡು, ಹಂಗೆ ಇಡು.
ಏನಕ್ಕೆ ಅಂತ ಅಂದರೆ ಇವತ್ತು ಬರೀ ಗೌರಮ್ಮನ ಮಾತ್ರ ಇಡ್ತೀವಿ. ಇವತ್ತು ಗೌರಿ ಹಬ್ಬ ಅಂದರೆ ಗೌರಮ್ಮ ಮನೆಗೆ ಬಂದಂಗೆ.
ತಟ್ಟೆ ಇಡೋದು ಗೌರಿಮ್ಮನ ಹಿಂಗೆ ಇಟ್ಕೊಳ್ಬೇಡ.
ಸೊ ಗೌರಮ್ಮ ತನ್ನ ತವ್ರ ಮನೆಗೆ ಬಂದಂಗೆ. ನಾಳೆ ಗಣಪತಿ ಬರೋದು ತಾಯಿನ ಕರ್ಕೊಂಬರೋದಕ್ಕೆ. ಸೊ ಕರ್ಕೊಂಬಂದಾಗ ಚೆನ್ನಾಗಿ ತಿನ್ಕೊಂಡು
ನಮ್ಮ ಪೂರ್ವಿಕರು ಹೆಂಗ್ ಹೇಳ್ತಾ ಇದ್ರು ಅಂದ್ರೆ, ಗೌರಮ್ಮ ಹತ್ಕೊಂಡು ಅವ್ರ ತವ್ರ ಮನೆಯಿಂದ ಬರ್ಬೇಕಾದ್ರೆ ಗಣಪತಿ ಕರ್
ಬಂದ್ಬಿಡುತ್ತಂತೆ ಜಗಳ ಮಾಡ್ಕೊಂಡು. ಅದಕ್ಕೆ ಗೌರಮ್ಮನ್ನ ಸ್ವಲ್ಪ ದಿನ ಅಂದರೆ ಹೋಗಿ ಕರ್ಕೊಂಬ, ನನಗಿರೋಕ್ಕಾಗಲ್ಲ ನಿಮ್ಮ ಅಮ್ಮನ್ನ ಬಿಟ್ಟು ಅಂದ್ಬಿಟ್ಟು ಗಣಪತಿನ ಶಿವ ಕಳ್ಸೋದು.
ಅನ್ನ ಸುಟ್ಟು ಅರ್ಶಿನ ಕುಂಕುಮ
ಸೊ ಈಗ ಶಿವನ ಜೊತೆನೇ ಕರ್ಕೊಂಬಂದ್ಬಿಟ್ಟಿದ್ದೀವಿ ಇಬ್ಬರು, ಅಪ್ಪ ಮಗ ಇಬ್ಬರು ಸಮಾಧಾನ ಮಾಡಿ ಕರ್ಕೊಂಡೋಗ್ಲಿ ಒಟ್ಟಿಗೆ ಅಂತ.
ಸೊ ಸೊ ಬಾಗಿನ ಕೊಟ್ಟು ಬಂದಿದ್ದಾರೆ ನಮ್ಮ ಮನೆಗೆ ಗೌರಮ್ಮ ಅವರು.
ಈ ಕಡೆ ಆ ತಟ್ಟೆ ತೆಗಿ.
ಸೊ ಗೌರಮ್ಮ ಅವ್ರಿಗೆ ಅಲಂಕಾರ ನಡೀತಾ ಉಂಟು.
ತಟ್ಟೆ ಅರ್ಜುನ, ಇದು ಒಂದು ತಟ್ಟೆ ಕೊಡ್ತೀನಿ ಅದಕ್ಕೆ ಬೇರೆ.
ಓಕೆ, ಇವಾಗ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಸೊ ಫುಲ್ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ನಿಮಗೆ ನಮ್ಮ ಗಣಪತಿ ನೋಡಿ. ಸೊ ನಾನು ನಿಮಗೆ ಫುಲ್ ಫಿನಿಶ್ ಆದಮೇಲೆ ತೋರಿಸ್ತೀನಿ ಡೆಕೋರೇಷನ್ ಎಲ್ಲ. ಇನ್ನು ಈಗ ಹೂವಿನ ಅಲಂಕಾರ ಎಲ್ಲ ಮಾಡ್ಬೇಕು ಇನ್ನು ಇವಾಗ.
The next morning.
Okay, ಇವಾಗ ನಾವು ತೆನೆ ಹರಿಯಕ್ಕೆ ಹೋಗ್ತೀವಿ. ಹುತ್ತಕ್ಕೆ ಹಾಲು ಹಾಕ್ತೀವಿ, ಹಾಲು ಮತ್ತು ತುಪ್ಪ. ಸೊ ಹಾಲು ಜೊತೆಗೆ ಈ ಥರ ಥರ ಬಗೆಯ ಹಣ್ಣುಗಳು ಹಾಕ್ತೀವಿ. ಮತ್ತು ಅಲ್ಲಿ ಪ್ರಸಾದ ಕೊಡೋದಕ್ಕೆ ಅರ್ಜುನು ಇದೇನದು ರಸಾಯನ ಮಾಡ್ತಾವನೆ, ರಸಾಯನಗೆ ರೆಡಿ ಮಾಡ್ತಿದ್ದಾನೆ ಬಾಳೆಹಣ್ಣು.
ಬಾಳೆಹಣ್ಣು ಕಟ್ ಮಾಡ್ತಾ ಇದ್ದೀನಿ.
ಸೊ ನಮ್ಮಮ್ಮ ಕೈಗೆ ಹಾಕ್ತಾರಲ್ಲ ಅದನ್ನು ಕಟ್ತಾ ಕೂತವ್ರೆ.
ಇದಕ್ಕೆ
ಏಕದಂತ ಕರುಣಾಭರಣ ಪಾಲಿಸು ಗಣನಾಥ. ಸೊ ನೋಡಿ ನಮ್ಮ ಮನೆಯ ಗಣಪತಿ ವಿತ್ ಶಿವ ವಿತ್ ಗೌರಿ ತಾಯಿ. ಸೊ ಮೂರು ಜನನು ಖುಷಿ ಖುಷಿಯಾಗಿ ಕೂತಿದ್ದಾರೆ ತವ್ರ ಮನೆಗೆ ಬಂದು. ಈಗ ನೋಡೋಣ, ಈಗ ಉತ್ತು ಕಾಲಕ್ಕೆ ಹೋಗ್ತೀವಿ, ಬಂದಮೇಲೆ ಹಬ್ಬದ ಊಟ. ಮೆತ್ತು ಕಟ್ ಮಾಡೋದು ಕೈಯೆಲ್ಲ ಕಟ್ ಮಾಡ್ಕೊಂಡು ಬುಸ್ಸು ಬುಸ್ಸು ಅನ್ಕೊಂಡು ಕಟ್ ಮಾಡ್ತಾ ಇದೀಯಾ?
ಏನು ಬುಸ್ಸ ಬುಸ್ಸ ಅಂತ
ಆ ಹೂ ಅಂದೆ.
ಏನಿಲ್ಲ, ಡ್ರಾಮಾ.
ಓ, ಡ್ರಾಮಾ ಮಾಡ್ತಾ ಇದೀಯಾ? ಡ್ರಾಮಾ ಡ್ರಾಮಾ ಜೂನಿಯರ್ಸ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದೀಯಾ?
ನೀವು ಮಾಡ್ತೀರಾ ಡ್ರಾಮಾ? ಹೌದು ಕಣೋ, ಚಿಕ್ಕ ವಯಸ್ಸಲ್ಲೇ ಏನೋ ಡ್ರಾಮಾ ಪ್ರಶಸ್ತಿ ತಗೊಂಡ ನಾನು.
ಓ ಏನಮ್ಮ
ಹಾಂ ಹೇಳಪ್ಪ.
ನೀನು ರೆಡಿಯಾಗಿ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ಯಾ?
ಹಾಂ, ತನಿ ಹರಿಯೋಕ್ಕೆ ಹೋಗ್ತಾ ಇದ್ದೀನಿ ರೆಡಿಯಾಗಿ.
ಹ್ಞೂ ಹಬ್ಬ ಇನ್ನೊಂದ್ಸತಿ ನಗಮ್ಮ.
ಹ್ಞೂ, ಹಾಕೊಂಡ ಎಲ್ಲ.
ಎಲ್ಲಿ ನೀನು?
ಎಲ್ಲ ಈಗ ಹುತ್ತಕ್ಕೋಗಿ ತಣ್ಣೀರು ಬಿಟ್ಟು ಬರಬೇಕು,
ಆಮೇಲೆ
ಹಾಲು ಹಾಕ್ಬಿಟ್ಟು
ಹ್ಞೂ
ಬರೋದು.
ಹ್ಞೂ
ಅಲ್ಲೇ ಒಂದು ಕವರ್ಗೆ ಹಾಕೊಂಡು
ಕೈಗೆ ಹಾಕೋದು ಕೊನೆಗೂ ಗೊತ್ತಾಗ್ಲಿಲ್ಲ.
ಅದೇನೋ ಅನ್ಸುತ್ತೆ ಅಂತ
ಏನು?
ಅದ್ರ ಹೆಸರು
ಹೆಸರು ಗೊತ್ತಿಲ್ಲ.
ನಾನು ಕಂಕಣ ಅಂದಪ್ಪ.
ಕಂಕಣ ಬಾಗಿಣ ಎಲ್ಲ ಹೇಳ್ಬಿಟ್ರು.
ಏ ಕಂಕಣ, ಅದು ಮದುವೆ ಕಟ್ಟೋದು ಕಂಕಣ ಅಂತಾರೆ ಅದಕ್ಕೆ.
ಅದೇ
ನಡಿ,
ಹೌದಾ?
ಅಲ್ಲಮ್ಮ, ಇದಕ್ಕೇನಂತಾರೆ ಹೇಳ್ರಿ,
ಹೇಳ್ರಿ.
ಇದಕ್ಕೆ ಬೇರೆ ಏನೋ ಹೇಳ್ತಾರೆ.
ಇದನ್ ತಿಳ್ಕೊಳ್ರಿ.
ಹೌದು, ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಹೋಗ್ಲಿ, ಆಯ್ತು.
ಅರಿಶಿನದ ದಾರ ಕಟ್ಕೊಳ್ಳೋದು ಅಷ್ಟೇ.
ಅರ್ಶಿನ ದಾರ ಮಾಡಿ ಇದು ಕಟ್ತಾರಲ್ಲ, ಅದೇ ಅರ್ಶಿನ ದಾರ
ಹೂವ ದಾರ ಕಟ್ಕೊಳ್ಳೋದಷ್ಟೇ.
ಓಕೆ, ಈಗ ನಾವು ತಲೆ ತೆನೆ ಹರಿಯೋದಕ್ಕೆ ಬಂದಿದ್ದೀವಿ.
ಹಾಕ್ಬಿಡು, ಫುಲ್ ಹಾಕ್ಬಿಡು.
ಸೊ
ಹಾಕ್ಬಿಡು, ಬೇರೆ ಬೇಡ, ಹಾಕ್ಬಿಡು.
ಸಾಕಲ್ವಾ?
ಹಾಂ, ಒಂದು ಐದು ಕಲ್ಲು ತಗೊಬರ್ಬೇಕು ಅರ್ಜುನ.
ಕಲ್ಲು ಕಲ್ಲು
ನಾನು ಹೋಗ್ತೀನಿ ಇರು.
ಒಂದು ಐದು ಕಲ್ಲು.
ಬಂದೇ ಇರಮ್ಮ ಒಂದು ನಿಮಿಷ. ರೆಡಿ ತಗೋ, ರೆಡಿ ಇದು ಇಟ್ಕೋ ಒಂದು ನಿಮಿಷ, ಇದು ಇಟ್ಕೋ ರೆಡಿ. ಓಕೆ, ನಮ್ಮ ಪದ್ಧತಿಯ ಪ್ರಕಾರ ಇಲ್ಲಿ ಬಂದು ಏನಿದು ತೆನೆ ಎರಿತಾ ಇದ್ದೀವಿ ಅವಿಗೆ.
ಇಲ್ಲಿ
ಇದಾದ್ಮೇಲಿಂದ ಮನೆಗೆ ಹೋದ್ಮೇಲೆ ಫುಲ್ಲು ಗಣೇಶಂಗೆ ಎಲ್ಲ ಪೂಜೆ ಮಾಡಿ,
ಕೊಡು ಎಲ್ಲ ಕಟ್ಟಿರೋದು ಇದು ಎಲ್ಲ ಎಲ್ಲಿ ಅದು? ಹೂವು ಇದು ಇದು ಕಂಕಣ
ಹಬ್ಬದ ಊಟ ಮಾಡೋದು.
ಅಂದರೆ ಇದು ಮಾಡೋವರೆಗೂ ನಾವೇನು ತಿಂದಿರಲ್ಲ,
ಕಟ್ಟಿದ್ನಲ್ಲ ಅದು ಎಲ್ಲಿ ಅದು?
ತಟ್ಟೆ ನಿಲ್ಬೇಕಲ್ಲ.
ಹ್ಮ್
ಉಪವಾಸದಲ್ಲಿ ಮಾಡೋದಿದು.
ಏ ಎಲ್ಲ ಬೇಡ.
ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಈ ನೀರು ಹಾಕ್ಬಿಟ್ಟು
ಬಾರಮ್ಮ ಈ ಕಡೆ ನೀನು,
ಬಾಯಿ ಕಡೆ.
ಹ್ಞೂ ಈಗ ನೀರು ಹಾಕ್ಬಿಟ್ಟು ಇದನ್ನ ದಾಟ್ಕೊಂಡು ಹೋಗ್ಬೇಕು ನೀರನ್ನ.
ಬಾರಡಿ ನೀನು.
ಸೊ ಈಗ ಪೂಜೆ ಎಲ್ಲ ನೋಡಿದ್ರಲ್ಲ, ಸೊ ಮಾಡಿದ್ದು ಇದು ಒಂದು ಪದ್ಧತಿ,
ಸರಿ, ಹಾಕು ಹಾಕು.
ಹ್ಮ್ ಇದು ನಮ್ಮ ಒಂದು ಪದ್ಧತಿ.
ಇದೇ ಥರನೇ ಎಲ್ಲರ ಪದ್ಧತಿ. ಸೊ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೇಳ್ಬಿಡಿ, ಇದರಲ್ಲಿ ಇದು ಎಲ್ಲಾರ್ದು ಒಂದೇ ಪದ್ಧತಿ.
ಹಾಂ ತಗೊಳ್ರಿ ಇವಾಗ ಪ್ರಸಾದ.
ಸೊ ಇದು ಪ್ರಸಾದ.
ಹಂಗೆ ಹಾಕಮ್ಮ ಬಾಯಿ. ಇದು ರಸಾಯನ.
ಒಂಚೂರು.
ಭಾರಿ ಚೆನ್ನಾಗಾಯ್ತು. ಸರಿ, ಹಾಕು ಬೇಗ ಅರ್ಜುನ, ಹೋಗೋಣ.
ಹಾಂ
ಅರ್ಜುನ.
ಇಡೀ.
ಅರ್ಜುನ ಬಿಡ. ಇದು ಹಂಗಾಗಲ್ಲ ಇವಾಗ, ಗಾಡಿ ಓಡಿಸ್ಬೇಕು.
ಓಕೆ, ಈಗ ನೀರೆಲ್ಲ ಹಾಕಿದ್ವಿ ಮುರಿದವರಿಗೆ. ಸೊ ಈಗ ಇದನ್ನು ತುಳ್ಕೊಂಡು ಬಂದ್ವಿ.
ಏನ?
ಈಗ ಸೀದಾ ಮನೆಗೆ ಹೋಗಿ ಏನು ತಿಂದಿರಲ್ವಲ್ಲ, ಇಲ್ಲಿ ಪ್ರಸಾದ ತಿಂದ್ಬಿಟ್ಟೆ ಸ್ಟಾರ್ಟ್ ಮಾಡೋದು. ಸೊ ಇಲ್ಲಿ ರಸಾಯನ ತಿಂದ್ವಿ. ನೆಕ್ಸ್ಟು ಈಗ ಮನೆಗೆ ಹೋಗಿ ಪೂಜೆ ಸಕ್ಕದಾಗಾಯ್ತು.
ಪೂಜೆ ಹೆಂಗಾಯ್ತು? ತುಂಬಾ ಚೆನ್ನಾಗಾಯ್ತು.
ಅಂದರೆ ಈ ಸತಿ ಏನು ಕ್ರೌಡ್ ಕಮ್ಮಿ, ತುಂಬ ಕಮ್ಮಿ ಈ ಸತಿ.
ಹಾ,
ಬಟ್ ಏನಂದರೆ ನೂಕು ನುಗ್ಲು ಹಂಗಿರುತ್ತೆ.
ಯಪ್ಪ, ಹೋದ ವರ್ಷ ಅಂತೂ ತುಂಬಾ.
ಸೊ ಈ ಸತಿ ಆರಾಮು, ಏನೋ ನೆಮ್ಮದಿಯಾಗಿ ಪೂಜೆ ಆಯಿತು. ಸೊ ಈಗ ಮನೆಗೆ ಹೋಗಿ ಅಮ್ಮ ಅಡುಗೆ ಮಾಡುತ್ತಾ ಅಂತೂ ಬೇಡ ಅಂದೆ, ಒಟ್ಟಿಗೆ ಅಡುಗೆ ಮಾಡಿಬಿಡು.
ಸೊ ಈಗ ನೆಮ್ಮದಿಯಾಗಿ ಮನೆಗೆ ಹೋಗೋದು.
ಸೊ ಈಗ ಹೋಟ್ಲಲ್ಲಿ ಏನಾದ್ರು ತರ್ಸ್ಕೊಳ್ಳೋಣ ಲೈಟಾಗಿ ಬಾತುಗಿತ್ತು ಅಂತ ಅಂದೆ.
ಏ ಹೋಟ್ಲು ಪಟ್ಲು ಬೇಡ, ಮನೇಲೆ ಮಾಡ್ತೀನಿ ಸುಮ್ಮನೆ.
ಹೌದಾ? ಓಕೆ, ಈಗ ಮನೆಗೆ ಹೋಗಿ ಮಾಡ್ಕೊಂಡು ತಿನ್ನೋಷ್ಟೊತ್ತಿಗೆ ಮತ್ತೆ ನಿಮಗೆ ಮಧ್ಯಾಹ್ನ ಅದೇ ಊಟ ಹೋಗುತ್ತೆ, ಸಿಗ್ತೀವಿ.
ಓಕೆ, ಎಲ್ಲರೂ ಕೇಳ್ತಾ ಇದ್ರಿ ಅಥರ್ವ ಯಾಕೆ ಕಾಣಿಸ್ತಿಲ್ಲ, ಅಥರ್ವ ಏನು ಕಾಣಿಸ್ತಿಲ್ಲ ಅಂತ.
ನಿಮ್ಮ ಅಣ್ಣ ಎಲ್ಲಿ ಕಾಣಿಸ್ತಿಲ್ಲ ಅಂತ.
ಇಬ್ರು ಬಂದಿದ್ದಾರೆ ಇವಾಗ.
ಏನಪ್ಪ ಸಮಾಚಾರ, ಹೆಂಗಿದ್ಯಾ? ಮಾತಾಡು ಮಗನೇ.
ಊಟ ಊಟ ಮಾಡ್ದ? ಎಲ್ಲರಿಗೂ ಕೇಳು, ಊಟ ಮಾಡಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳು.
ತಿಂದ? ಎಲ್ಲರೂ ಚೆನ್ನಾಗಿದ್ದೀರ? ಕೇಳು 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 ಬೇಗ ಕೇಳು.
ಕೇಳು ಕೇಳಪ್ಪ,
ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲ ಕೇಳು, ನಾಚ್ಕೋಬೇಡ, ಕೇಳ.
ಕೇಳು, ನಾಚ್ಕೋಬಾರ್ದು,
ನಿನ್ಗೇನು ಹೆಣ್ಣು ನೋಡಕ್ಕೆ ಬಂದಿಲ್ಲ ಯಾರು ಇಲ್ಲಿ. ಕೇಳು ಬೇಗ.
ಚೆನ್ನಾಯ್ತು ಕಣ ಗಣಪತಿ.
ಚೆನ್ನಾಗಿದ್ದೀರಾ ಎಲ್ಲರೂ?
ಕೇಳಪ್ಪ.
ಕೇಳಪ್ಪ, ಕೇಳು ಕೇಳು. ಎಲ್ಲರೂ ಚೆನ್ನಾಗಿದ್ದೀರಾ? ಮಾತಾಡು ಮೈಕಲ್ಲಿ, ಮೈಕಲ್ಲಿ ಮಾತಾಡಲ್ವಾ?
ನೋಡೋಣ ಸರಿ, ಆ ಟವಲ್ ಹೆಂಗೆ ಎತ್ಕೊಂಡು ಹೋಗಿ ಅಲ್ಲಿ ಹಾಕೊಂಡವನು.
ಸೊ ಓಕೆ, ನೋಡಿ ಬಂದಿದ್ದಾನೆ ಇವತ್ತು ನಮ್ಮ ಮನೆಗೆ ಗಣಪತಿ.
ಏನು
ಏನಪ್ಪ
ನಮ್ಮನೇಲಿ ನಮ್ಮನೇಲಿ ಐತೆ ಗಣಪತಿ.
ಏನು ಏನ್ ಮಾಡ್ತಿದ್ದೆ ಇಷ್ಟು ದಿನ?
ಹೌದಾ?
ಬ್ಯುಸಿ, ಜಾಸ್ತಿ ಬ್ಯುಸಿ.
ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳು.
ಇಲ್ಲಾಂದ್ರೆ ನಮ್ಮ ಅಣ್ಣ ಅವರು ಹೋಟ್ಲಲ್ಲಿ ಫುಲ್ ಬ್ಯುಸಿ, ಇವತ್ತು ಹಬ್ಬ ಇರೋದ್ರಿಂದ ರಜಾ.
ರಜಾ.
ರಜಾ ಇವತ್ತು.
ಯಾವ್ದೋ ಹೂವು ಕಟ್ಕೊಬೇಡ ಕಟ್ಕೊಂಡ್ಬಿಟ್ಟಿದ್ಯಾ?
ಪೂಜೆ ನಾಗರ, ನೀ ಏನು ಕಟ್ಕೊಂಡಿದ್ಯಾ?
ನಾನು ಯೆಲ್ಲೋ ಕಲರ್ ಕಟ್ಕೊಂಡಿದ್ದೀನಿ, ನೀನು ವೈಟ್ ಕಲರ್ ಕಟ್ಟಿದ್ಯಲ್ಲ.
ಕಲರೆಲ್ಲ ಮುಖ್ಯ, ಪೂಜೆ ಮುಖ್ಯ.
ಕಲರ್ ಎಲ್ಲ ಮುಖ್ಯ, ಮನುಷ್ಯನ ಗುಣ ಮುಖ್ಯ.
ಅದು ನನಗಿದೆ, ನಿನಗಿಲ್ಲ.
ಅಮ್ಮ ಯಾರಿಗಮ್ಮ ಇಲ್ಲ ಗುಣ?
ಹಾ, ಎಲ್ಲರಿಗೂ ಐತೆ.
ನೀನು ಯಾಕೆ ಬಾಯಿ ಮುಚ್ಕೋತಾ ಇದೀಯಾ?
ಅಮ್ಮ ಔಷಧಿ ಹಾಕೊಂಡೈತೆ, ಅಲ್ಲಿನ ಔಷಧಿ, ಅದಕ್ಕೆ ಕಾಣಿಸ್ಬಾರ್ದು ಅಂತ ಮುಚ್ಕೊತೈತೆ.
ಹ್ಞೂ
ಮತ್ತೆ ಏನ್ ತಿಂದೆ?
ಇನ್ನೂ ಏನು ನಾಷ್ಟ ಮಾಡಿಲ್ಲ, ಮಾಡ್ಬೇಕು. ಇಷ್ಟೊತ್ತು ಬರೀ ಪೂಜೆನೇ ಆಯಿತು ಮನೇಲಿ. ಏನು ನಾಷ್ಟ?
ಹ್ಮ್ ನಾವು ಹೊರಗಡೆ ಹೋಗಿ ಒಂದೊಂದು ಇಡ್ಲಿ ಹಾಫ್ ಫ್ರೈಸ್ ಬಾತ್ ತಿನ್ಕೊಂಡು ಬಂದಿದ್ದೀವಪ್ಪ. ಅಲ್ಲೇನ ಸುಂದ್ರ?
ಅಯ್ಯ.
ಯಾಕೆ?
ಹ್ಞೂ ಎಲ್ಲರಿಗೂ ಕೇಳು, ಎಲ್ಲ ಹೇಗಿದ್ದೀರಾ ಅನ್ನು ಕೇಳಪ್ಪ, ಮಾತಾಡೋ.
ಚೆನ್ನಾಗಿದ್ದೀರಾ ಅಂತ ಕೇಳು. ಚೆನ್ನಾಗಿದ್ದೀರಾ ಅಂತ ಕೇಳಮ್ಮ, ಕೇಳು.
ಹಾಂ, ಏನು ಸಮಾಚಾರ?
ಹೈಟ್ ಆಗ್ಬಿಟ್ಟ ನೋಡಿ ಅವನು. ಹಾಂ, ಹಬ್ಬ ಸಿಂಪಲ್ ಬೈಗುಣು, ಸ್ಟುಡಿಯೋಗೆ ಹೋಗಿ ಪೂಜೆ ಮಾಡಬೇಕು.
ಹಬ್ಬ ಜೋರ?
ಹ್ಞೂ ಬಾ.
ಬತ್ತೀಯಾ ಅಲ್ಲಿ ನೋಡುವಂತೆ ಸ್ಟುಡಿಯೋದಲ್ಲಿ ಗಣಪತಿ.
ಇಲ್ಲಪ್ಪ, ನನಗೆ ಕೆಲಸ ಇದೆ.
ಸೊ ಇದು ಅರ್ಜುನ್ ಮೈಕಲ್ಲಿ ಮಾಡ್ತಿರೋದ ಮಾತಾಡ್ತಿರೋದು ನಾವು.
ಸೊ ಇದು ಹೆಂಗೆ ಕಂಡುಹಿಡಿತೀವಿ ಅಂತಂದರೆ, ಇದು ನನ್ನ ಮೈಕು ವೇಣು ಮೈಕು ಅಂದರೆ ಈ ಥರ ಕಿಸ್ ಕೊಡ್ತಿರೋದು ನನ್ನ ಮೈಕು, ಇನ್ನೊಂದು ಆ್ಯಂಗ್ರಿ ಉರ್ಕೊಂಡಿರೋದು ವೇಣು ಮೈಕು.
ಇನ್ನೊಂದು ರೆಡ್
ಯಾಕಂದ್ರೆ ಅವ್ನು ಯಾವಾಗಲೂ ಉರ್ಕೊಂಡಿರ್ತಾನಲ್ಲ ಅದಕ್ಕೆ.
ಸುಳ್ಳು ಸುಳ್ಳು ಹೇಳ್ಬೇಡ. ಓಕೆ, ಇವಾಗ ನಮ್ಮ ಸ್ಟುಡಿಯೋದಲ್ಲಿ ಪೂಜೆ ಮಾಡಿ ಹೋಗ್ತಾ ಇದ್ದೀವಿ. ಸೊ ಈ ಪೂಜೆ ವ್ಲಾಗಲ್ಲಿ ಬರಲ್ಲ, ಮಿನಿ ವ್ಲಾಗಲ್ಲಿ ಬರುತ್ತೆ,
ಅದು ನೋಡಬೇಕು ಅಂತಂದರೆ ನಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿರುತ್ತೆ.
ಪೇಜ್ಗಳಲ್ಲಿರುತ್ತೆ.
ಸೊ ಅದು ಬಂದ್ಬಿಟ್ಟು ಅರ್ಜುನ್ ಈಡಿಗ ವೆಂಕಟೇಶ್ ಈಡಿಗ ಅಂತ ಇರುತ್ತೆ.
ಸೊ ಓಕೆ, ಅದನ್ನು ನೀವು ನೋಡಬೇಕು ಅಂತಂದರೆ ನಮ್ಮ ಪೇಜಲ್ಲಿ ಹೋಗಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಮಿನಿ ಬ್ಲಾಗ್ ಇನ್ಮೇಲಿಂದ ಬರ್ತಾ ಇರುತ್ತೆ ಡೈಲಿ. ಸೊ ಅದನ್ನು ಚೆಕ್ ಮಾಡಿ, ಅದ್ರ ಜೊತೆಗೆ ರೀಲ್ಸು ಬರ್ತಾ ಇರುತ್ತೆ. ಓಕೆ, ಈಗ ಪೂಜೆ ಎಲ್ಲ ಮುಗೀತು.
ಈಗ ಪೂಜೆ ಎಲ್ಲ ಮುಗೀತು,
ಈ ಪೂಜೆನ ನೀವು ನೋಡಿ ನಮ್ಮ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀವಿ. ಸೊ ಓಕೆ, ಈಗ ಹೋಗೋಣ ಬನ್ನಿ.
ಹೋಗೋಣ. ಓಕೆ, ನಮ್ಮ ಜೆ ಪಿ ಪಾರ್ಕಿನ ಗಣಪತಿ ಇದು. ಸೊ ತೋರಿಸ್ತೀನಿ ನೋಡಿ, ನಮ್ಮ ಜೆ ಪಿ ಪಾರ್ಕಿನ ಗಣಪತಿ ಚೆನ್ನಾಗಿಟ್ಟಿದ್ದಾರೆ.
ಸೊ ಇನ್ನೂ ರೆಡಿ ಮಾಡ್ತಿದ್ದಾರೆ, ಇನ್ನು ಫುಲ್ಲು ಡೆಕೋರೇಷನ್ ಮಾಡಿ. ಬಾ ವೇಣು, ಹೋಗಿ ಬರೋದಾ ಏನು ಹಿಂಗೆ ಏನ?
ಸೊ ಇವತ್ತು ಗಣಪತಿ ಹಬ್ಬನೇ
ಓಕೆ, ಇನ್ನೂ ಅದೆಲ್ಲ ರೆಡಿ ಮಾಡಬೇಕು ಪಾಪ. ನಾವು ಹೋಗಿ ಟಾರ್ಚರ್ ಕೊಡೋದು ಬೇಡ ಅವ್ರಿಗೆ, ಎಲ್ಲ ಸರಿ ಮಾಡಲಿ. ಆಮೇಲೆ ಸಾಯಂಕಾಲ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ. ಸೊ ನೋಡಿ, ಇದು ನಮ್ಮ ಜೆ ಪಿ ಗ್ರೌಂಡಲ್ಲಿ ಕೂರಿಸೋಂಥ ಗಣಪತಿ, ಈ ಕೂರಿಸಿರೋ ಗಣಪತಿ. ನಮ್ಮ ಏರಿಯಾದಲ್ಲಿ ಈ ಥರ ತುಂಬ ಗಣಪತಿ ಕೂರಿಸ್ತಾರೆ. ಸೊ ಎಲ್ಲರೂ ಕೂರಿಸ್ತಾರೆ, ಬಟ್ ಮೈನು ಇದು ಅಂತ ಒಂದು ಅದೇ ಏರಿಯಾಗೆಲ್ಲ ಒಂದು ಮೈನ್ ಗಣಪತಿ ಅಂತ ಇರುತ್ತಲ್ಲ, ಸೊ ನಮ್ಮ ಏರಿಯಾಗೆ ಇದೇ ಮೈನ್ ಗಣಪತಿ.
ಒಳಗಡೆ ಕೂರಿಸಿದಾರಲ್ಲ, ಸೊ ಅದಕ್ಕೆ.
ಹೌದು. ಸೊ ಓಕೆ, ಈಗ ನೆಕ್ಸ್ಟು ಇಲ್ಲಿ ನೋಡಿ,
ಹಾಂ, ಅಲ್ಲಿ ಬಿಡೋದು.
ಇಲ್ಲೇನು ಕಾಣಿಸ್ತಿದೆ, ಇಲ್ಲಿ ಫುಲ್ ಇವಾಗ ನೀರು ಬಿಡ್ತಾರೆ, ಫುಲ್ಲು ತುಂಬುತ್ತದು, ಕಲ್ಯಾಣಿ ಥರ ಆಗುತ್ತೆ.
ನೀರು ಬಿಟ್ಟಿದ್ದಾರೆ, ಬನ್ನಿ ತೋರಿಸ್ತೀವಿ ಬನ್ನಿ.
ಇಲ್ಲ, ಹೆಂಗ ಗಣಪತಿ ಬಿಡ್ತೀವಲ್ಲ ಅವಾಗ ತೋರ್ಸೋಣ.
ಹ್ಞೂ,
ಸೊ ಈಗ ಅಂದರೆ ಇನ್ನೂ ನೀರು ಬಿಟ್ಟಿದ್ದಾರೆ, ತುಂಬ್ತಿದೆ. ಸೊ ಅದೆಲ್ಲ ತುಂಬಿ ಮತ್ತೆ ನಾವು ನೀರು ಗಣೇಶ ಬಿಡ್ಬೇಕಾದ್ರೆ ಇಲ್ಲಿಗೆ ಬರಬೇಕು, ಅವಾಗ ತೋರಿಸ್ತೀವಿ ಕರೆಕ್ಟಾಗಿ ಹೆಂಗೆ ಏನು ಅಂತ. ಸೊ ಈಗ ಬನ್ನಿ, ಬಿಸಿಲು ತುಂಬ.
ತುಂಬ ಬಿಸಿಲು, ಫಸ್ಟು ಮನೆಗೆ ಓಡೋಗೋಣ.
ಓಕೆ ಓಕೆ, ಈಗ ಹಬ್ಬ ಎಲ್ಲ ಮುಗೀತಲ್ಲ. ಸೊ ಈಗ ನಮ್ಮ ಅಣ್ಣನ ಜೊತೆ, ಗುಂಡಪ್ಪನ ಜೊತೆ, ಪಾಪು ಜೊತೆ, ಆ ಇಲ್ಲ ವರ್ಷನ್ ಜೊತೆ, ಪಾಪು ಜೊತೆ, ಆ, ನಮ್ಮ ಅಣ್ಣನ ಜೊತೆ, ಆ ಮುಕ್ಳಿ, ಸೊ ಎಲ್ಲರೂ ಈಗ ಸೈಟ್ ಹತ್ರ ಹೋಗ್ತಿದೀವಿ, ಮನೆ ಕಟ್ಟಿಸ್ತಿದೀವಲ್ಲ, ಸೊ ಅಲ್ಲಿ ಹೋಗ್ತಿದೀವಿ. ಹಾ, ಮನೆ ಕಟ್ಟಿಸ್ಕೊಂಡು ಛೇ ಅಲ್ಲ ಅಲ್ಲಿ ಹೋಗ್ತಿದೀವಿ. ಸೊ ಹೋಗ್ತಾ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ ನಿಮ್ಗೆ. ಎರಡು ಮಾತು
ಏನಿಲ್ಲ, ನಾವು ಫ್ರೀ ಇರ್ಲಿಲ್ವಲ್ಲ ಇಷ್ಟು
ತಗೋ ಇರುವಾಗ.
ಇಷ್ಟು ದಿನ ನಾವು ಫ್ರೀ ಇರ್ಲಿಲ್ವಲ್ಲ, ಇವಾಗ ಹೋಗ್ತಾ ಇದೀವಿ. ನೋಡೋಣ ಏನು ಹಾಕಳಪ್ಪ.
ಯಾರೋ ಪಾಪ ಗೊಂಬೆನ ಚಪ್ಪಲಿ ಮಾಡ ಹಾಕೊಂಡವನೆ ಅಥರ್ವ.
ಗಬ್ಬೆನೆ ಸಪ್ಲೆ ಹಾಕೊಳ್ಳೋದು, ಹೊಸ ಸಪ್ಲೆ ಇದು. ಇದು ಹಾಳು ಮಾಡ್ಕೊಂಡಿಲ್ಲ.
ಮಕ್ಕಳು ತೋರ್ಸು.
ಆ ಅಕ್ಕನ್ ತೋರಿಸ್ತಾ ಇರೋಣ. ಓಕೆ, ನಮ್ಮ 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 ಅಕ್ಕನು ತುಂಬಾ ದಿನದಿಂದ ಸಿಕ್ಕಿರ್ಲಿಲ್ಲ.
ಅದು ಚಿಕ್ಕಪ್ಪ, ಅದು ಚಿಕ್ಕಪ್ಪ.
ಇರಪ್ಪ, ಆಯ್ತು ಒಂದ್ ನಿಮಿಷ ನಿಮ್ಮ ಅಮ್ಮನ ಹತ್ರ ಮಾತಾಡ್ಸ್ಬಿಡೋಣ. ಓಕೆ ಅಕ್ಕ, ಸುಮ್ನಿರೆ. ಹಾ ಓಕೆ
ನನ್ಗೆ ಒಳ್ಳೆ.
ಹಂಗೊಳ್ತ.
ಓಕೆ, ನಮ್ಮ ಅಕ್ಕನು ಅಕ್ಕ ನೀನೇನು ಒಂದೆರಡು ಮಾತು ಹೇಳು, ಹೇಳೊಂದೆರಡು ಮಾತು ಅಕ್ಕ.
ಇಲ್ಲ ನೋಡಲ್ಲಿ.
ಏನೂ ಇಲ್ಲ.
ಹಾಂ
ಹ್ಯಾಪಿ Gowriganesha.
ಓಕೆ, ಹಾಂ
ಅದು ಚಿಕ್ಕ, ಅದು ಚಿಕ್ಕಪ್ಪ,
ಏಯ್ ಸಾರಿ ಕೇಳು, ಸಾರಿ ಕೇಳು ನನಗೆ, ಕೇಳು, ಸಾರಿ ಕೇಳು ನನಗೆ, ಕಿವಿ ಹಿಂಡ್ಬಿಡ್ತೀನಿ, ಸಾರಿ ಕೇಳು.
ಕೇಳ ಅಥರ್ವ,
ಸರಿ.
ಹ್ಞೂ ಓಕೆ, ಈಗ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ. ಓಕೆ, ಈಗ ಬಂದ್ವಿ ನಾವು ಸೈಟ್ ಹತ್ರ. ಇಲ್ಲಿ ನೋಡಿ, ಇದು ಆ್ಯಕ್ಚುಲಿ ಇದು ಕ್ಲೋಸ್ ಮಾಡಿದ್ದಾರೆ. ಮಳೆ ಹೆಂಗ್ ಬಂದಿದೆ ಅಂದ್ರೆ ಇಲ್ಲಿ ಸಕ್ಕದಾಗಿ ಮಳೆ ಬಂದೈತೆ, ಬಟ್ ನಮ್ಮನೆ ಕಡೆ ಮಳೆ ಬಂದಿಲ್ಲ. ಮಳೆ ಒಂದು ಕಾರಣ ಇಲ್ಲೆಲ್ಲ ನೀರು ತುಂಬಿದೆ.
ಮಾತಾಡು.
ಏನಂದ್ರೆ ಮಣ್ಣು ನೀರೆಲ್ಲ ಹೋಗ್ಬಾರ್ದು ಜಾಸ್ತಿ ಅಂದ್ಬಿಟ್ಟು ಕ್ಲೋಸ್ ಮಾಡಿರ್ತಾರೆ. ಇದು ಕ್ಲೋಸ್ ಮಾಡಿರೋದು. ಇಲ್ಲಿ ತು ಹೋಲ್ ಬಿಟ್ಟಿರೋದು ಅದಕ್ಕೆ, ಅಂದರೆ ನೀರು ಮಳೆ ನೀರು ಹೋಗಿ ಸೇವ್ ಆಗಲಿ, ಬಟ್ ಕೊಳೆ ನೀರು ಹೋಗ್ಬಾರ್ದು ಅಂತ. ಬಟ್ ಹೋಗೇ ಹೋಗುತ್ತೆ.
ಇಲ್ಲಿ ಕಾಲು ಇಡ್ಬೇಡ ಆಯ್ತಾ? ಈ ಕಾಲು ಇಡ್ಬೇಡ ಅಲ್ಲಿ.
ಏನಂತ ಯಾರಾಗು. ಸೊ ಈಗ ನೋಡಿ, ಇಷ್ಟು ಇಷ್ಟು ಕಂಪ್ಲೀಟ್ ಆಗಿದೆ. ಇಷ್ಟುದ್ದ ಮನೆ ಇಷ್ಟು ಬರುತ್ತೆ.
ಮಾತಾಡು ಏನಾದ್ರು.
ಹ್ಞೂ, ಓಪನ್ ಕಿಚನ್. ಹ್ಞೂ, ಮಧ್ಯ
ಹೆಂಗನ್ಸ್ತಾ ಇದೆ?
ಚೆನ್ನಾಗಿ ಅನಿಸ್ತಾ ಇದೆ.
ಮಧ್ಯ ಅಂದರೆ ಅಲ್ಲಿ ನೋಡಿ ದೇವ್ರ ಮನೆ ಎಲ್ಲ ಯಾವ ಕಡೆ ಸೈಡಲ್ಲ, ಈ ಕಡೆ ಸೈಡಲ್ಲಿ.
ಇದು ಸ್ಟೇರ್ ಕೇಸು, ಇದು ಸ್ಟೇರ್ ಕೇಸ್.
ಓಕೆ, ಈಗ ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿಬಿಟ್ಟು ಮತ್ತೆ ಸಿಗ್ತೀವಿ. ಅವ್ರಿಗೆಲ್ಲ ಹೇಳಿ ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಸಿಗ್ತೀವಿ.
ಹಾಲು ಹಾಲ್.
ಸುಮ್ಮನೆ ಇರು, ಇರ್ಬೇಡ.
ನೋಡಿದರೆ ಮಿತಿ ಮೀರುತ್ತಿದೆ ಮನಮೋಹಕ ಮಿಡಿತ, ಆಳದಲ್ಲಿ ಅತಿಯಾಗುತ್ತಿದೆ ಅಪರೂಪದ ಸೆಳೆತ. ನಿನ್ನದೇ ಹೆಸರಿದೆ ಕನಸಿನ ಊರಿಗೆ ಕುಡಿಯುತ್ತಾ ಬಂದೆನು ಭಿನ್ನವಾದ ನಿನ್ನ ದಾಟಿಗೆ. ಓ ಸೋತೆ ನಾನು ನಿನ್ನ ಪ್ರೀತಿಗೆ. ಮಧುರಾಪಿಸು ಮಾತಿಗೆ.
ಫುಲ್ಲು ಭಯನ ನಿಂಗೆ? ಮತ್ತೆ ಮಾತಾಡಿಲ್ಲ ಅಂದರೆ ಬಿಟ್ಟು ಹೋಗ್ಬಿಡ್ತೀನಿ ಇವಾಗ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಅನ್ನು. ಹ್ಞೂ ಆಯಿತು ಬಿಡು ಅಷ್ಟೇ, ಮತ್ತೆ ಬಿಟ್ಟು ಹೋಗ್ಬಿಡ್ತೀನಿ ಈಗ. ಮಾತಾಡು. ಹಾಯ್, ಮಾತಾಡು ಮಗನೇ, ಮಾತಾಡಪ್ಪ. ಓಕೆ, ಇವಾಗ ಹೇಳಿದ್ನಲ್ಲ ಅಷ್ಟೇ, ಸೈಟ್ ಹತ್ರ ನೋಡೋಕೆ ಬಂದ್ವಿ ಇವ್ರನ್ನ ಕರ್ಕೊಂಡು.
ಹ್ಞೂ
ಈಗ ಹೋಗ್ತೀವಿ,
ನೋಡೋಣ, ಏನೋ ಒಂದು ವ್ಯವಸ್ಥೆ ಮಾಡೋಣ.
ಈಗ ಹೋಗೋಣ. ಹಾಂ ಹೋಗೋಣ.
ಓಕೆನಾ?
ಓಕೆ, ಇವಾಗ ನಮ್ಮ ಗಣಪತಿಯನ್ನು ನಾವು ಬಿಡ್ತೀವಿ, ವಿಸರ್ಜನೆ ಮಾಡ್ತೀವಿ ಇವತ್ತು.
ವಿಸರ್ಜನೆ ವಿಸರ್ಜನೆ
ಸೊ ಅದಕ್ಕೆ ಇವಾಗ ಮೊಸರನ್ನ ಮಾಡೋರೆ.
ಪ್ರಸಾದ.
ಮೊಸರನ್ನದ ಜೊತೆ ನಮ್ಮ ಗಣಪತಿಯನ್ನು ಇವತ್ತು ಬೀಳ್ಕೊಡುಗೆ.
ಏ ಬರ ಅರ್ಜುನ.
ಅವ್ರ ಮನೆಗೆ ಅವ್ರು ಹೋಗ್ತಾರೆ ಇವಾಗ.
ಚಿಕ್ಕೆ ಬಿದ್ದ
ದೊಡ್ಡ ಕೆರೆಯಲ್ಲಿ ಎದ್ದ,
ಗಣೇಶ ಬಂದ,
ಕಾಯಿ ಕಡುಬು ತಿಂದ,
ಚಿಕ್ಕೆರೆ ಬಿದ್ದ
ದೊಡ್ಡ ಕೆರೆಲೆದ್ದ,
ಕೆರೆಯಲ್ಲಿ ಎದ್ದ,
ಗಣೇಶ ಬಂದ,
ಕಾಯಿ ಕಡುಬು ತಿಂದ.
ಕಾಯಿ ಕಡುಬು ತಿಂದ. ಯಾಕೆ ಈಗ
ಗಣೇಶ ಬಂದ.
ಬಾಸ?
ಎಲ್ಲ ಅದು ಜರಿಸೋದು ಅಲಾಸು ಗಣಪತಿನ
ಯುವ ಜೈ ಗಣೇಶ, ಯುವ ಜೈ ಗಣೇಶ.
ಹಚ್ಚು ಒಂದು ಸ್ವಲ್ಪ ಸೊಂಡ್ಳಿಗೆ ಗೋಡೆ ಮುಂದೆ ಹಚ್ಚು.
ಸೊ ಸ್ವಲ್ಪ ಎಲ್ಲಮ್ಮ ಸ್ವಲ್ಪ ಮಕ ಎತ್ತಮ್ಮ. ಗಣಪತಿಗೆ ಸೊಂಡ್ ಇದು ಏನದು ಸೊಂಡ್ಲತ್ರ ಮೊಸರನ್ನ ಇಡಬೇಕು, ಸೊಂಡ್ಲತ್ರ ಮತ್ತೆ ಒಕ್ಲತ್ರ.
ಮೊಸರನ್ನ ಉಂಡೆ ಮಾಡಿ
ಇದೇನು ಹೇಳು?
ಗಣಪತಿಗೆ ಜೈ.
ಮೂರು ಸಲ ಮಾಡು. ಹ್ಞೂ ಕೈ ಮುಖ ಬಾ, ನಾನು ಕೊಡ್ತೀನಿ ಬಾ.
ಗಣಪತಿಯವರು ಸ್ವಲ್ಪ ಅಳ್ಳಾಡಿದ್ದಾರೆ ಇವಾಗ. ಈಗ ವಿಸರ್ಜನೆ ಟೈಮ್.
ಎಲ್ಲ ಸರಿ ಆ ಕಡೆ
ಓಕೆ, ಇವಾಗ ಅರ್ಜುನ್ ಎತ್ಕೊಂಡು ಕೂತಿದ್ದಾನೆ.
ಯಾರೇ
ಸೊ ಗಣಪತಿನ ಇವಾಗ ತಗೊಂಡೋಗಿ ಬಿಡ್ತೀವಿ.
ಏನ್ನ ಹಂಗೇಳು?
ಸೊ ಪಾಪ ನಮ್ಮ ಗಣಪತಿಯವರು
ನೀರಲ್ಲಿ ಗಣಪತಿನ
ತಂಗಿಡ್ಕೊ.
ಖುಷಿಯಾಗಿದ್ದಾರೆ, ಅವ್ರ ಮನೆಗೆ ಹೋಗೋದಕ್ಕೆ ವಾಪಸ್. ಮೂರು ಜನನೂ ಹೋಗ್ತಾರೆ. ಏಳು ಶಿವ ಏಳದಿರು.
ನೀಡು ಶಿವ ಅದು.
ಹೌದಾ? ಓಕೆ, ಹೋಗೋಣ.
ಹ್ಮ್
ಗಣೇಶ ಗಣೇಶ.
ಓಕೆ, ಈಗ ಬಿಡೋದಕ್ಕೆ ಬಂದಿದ್ದೀವಿ ಗಣೇಶನ. ಅದೇ ನಾವು ಅವಾಗಲೇ ತೋರ್ಸಿದ್ವಲ್ಲ, ಸೊ ಅಲ್ಲೇ ಇವಾಗ ಬಿಡೋಕ್ಕೆ ಬಂದಿರೋದು. ಬನ್ನಿ ಈಗ. ಅಂದ್ರೆ ರೋಡ್ ರೋಡ್ಗೂ ಡ್ರಮ್ಮಲ್ಲೆಲ್ಲ ತಗೊಂಡು ಬರ್ತಾರೆ. ಅಂದ್ರೆ ಟ್ರ್ಯಾಕ್ಟ್ರಲ್ಲಿ ಡ್ರಮ್ ಎಲ್ಲ ಇಟ್ಕೊಂಡು ಬರ್ತಾರೆ. ಮನೇಲಿ ಕೂರ್ಸಿರ ಇಂಥ ಗಣಪತಿನ ನೀರಲ್ಲಿ ಅವರೇ ಬಿಟ್ಕೊಂಡು ತಗೊಂಡೋಗ್ತಾರೆ. ಬಟ್ ಅವ್ರು ಬಿಡೋದಕ್ಕಿಂತ ನಾವೇ ಬಂದು ಸುರಕ್ಷಿತವಾಗಿ ಗಣೇಶ, ಗೌರಿ, ಶಿವನ್ನ ಅವ್ರ ಮನೆಗೆ ಕಳ್ಸ್ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಈಗ. ಓಕೆ, ನೋಡೋಣ, ನೆಕ್ಸ್ಟ್ ಹೋಗೋಣ ಬನ್ನಿ.
ಸೊ ನೋಡಿ ಎಷ್ಟು ಕ್ರೌಡ್ ಇದಾರೆ ಅಂದ್ರೆ, ಒಳಗಡೆ ಹೋಗಿ ತೋರಿಸ್ತೀನಿ ನೋಡ್ರಿ, ಇಲ್ಲಿಂದಾನೇ ಕ್ರೌಡ್. ಓಕೆ, ಇಲ್ಲಿ ಎಕ್ಸಿಬಿಷನ್ ಮಾಡಿದ್ದಾರೆ. ಸೊ ಅಲ್ಲಿ ಗಣಪತಿ ಇಟ್ಟಿದಾರಲ್ಲ, ಸೊ ಅದಕ್ಕೆ ಇಲ್ಲಿ ಎಕ್ಸಿಬಿಷನ್ ಎಲ್ಲ ಮಾಡಿದ್ದಾರೆ. ಕ್ರೌಡ್ ಇದೆ ಸ್ವಲ್ಪ ಜಾಸ್ತಿ, ಅಷ್ಟೊಂದು ಕ್ರೌಡ್ ಇಲ್ಲ.
ಕಂಪನಿನೇ ಬಂದ್ಬಿಟ್ಟೈತಿ, ಎಸ್ ಸಿ ವಿ ಕಂಪನಿ.
ಹಾ, ಅರ್ಜುನ ನಡ್ಕೊಂಡ್ ಬರ್ತಾವನೆ. ಬಾರೋ ಬಾರೋ ಗಣಪತಿ, ನೆತ್ಕೊಂಡ್ ಬಾರೋ. ಓಕೆ, ಇವಾಗ ನಮ್ಮ ವರ್ಷನೂ ಬಂದು ಜಾಯ್ನ್ ಆದ್ಲು. ಸೊ ಅವ್ರ ಮನೆ ಗಣಪತಿ ಇದು. ಸೊ ಇದು ಅವ್ರ ಮನೆ ಗಣಪತಿ, ಇದು ನಮ್ಮ ಮನೆ ಗಣಪತಿ. ಓಕೆ ಬನ್ರಿ ಬನ್ರಿ, ಓಕೆ ಬನ್ರಿ. ಓಕೆ, ಇವಾಗ ಇನ್ನ ನಾವು ಅಲ್ಲಿ ಹೋಗಿ ಗಣಪತಿನ ಬಿಡ್ತೀವಲ್ಲ, ಸೊ ಅಲ್ಲಿ ತೋರಿಸ್ತೀನಿ ನಿಮ್ಗೆ. ಸೊ ನೋಡಿ ಕ್ರೌಡ್ ಇದೆ ಸ್ವಲ್ಪ, ಸೊ ಬಿಟ್ಬಿಡೋಣ ಗಣಪತಿ, ಬಿಡ್ಬೇಕಾದ್ರೆ ತೋರಿಸ್ತೀನಿ ನಾನು ನಿಮ್ಗೆ.
ಹೇಳು ಗಣಪತಿ ಬಪ್ಪ
ಹೇಳಪ್ಪ ಗಣಪತಿ ಬಪ್ಪ ಮೋರಿಯ.
ಹೇಳಮ್ಮ.
ಅಜು ಅಲ್ಲಿ ಗಣ ಅರ್ಜುನ್ ಅಲ್ಲಿ.
ನೋಡ್ರ ಅವ್ನ ಬಟ್ಟೆ, ಅಯ್ಯೋ ಅವ್ನ ಬಟ್ಟೆ.
ಸೊ ಅಲ್ಲಿ ಗಣಪತಿ ಬಿಡೋದು. ಸೊ ಓಕೆ, ಇವಾಗ ಗಣಪತಿನ ವಿಸರ್ಜನೆಗೆ ಕೊಡ್ತಿದ್ದಾನೆ ಅರ್ಜುನ್.
ನೋಡಿ, ನಮ್ಮ ಗಣಪತಿ ಅಲ್ಲೇ ಇದೆ. ಸೊ ಇವಾಗ ಬಿಡ್ತಾರೆ, ಇವಾಗ ತೋರಿಸ್ತೀನಿ ನಿಮಗೆ. ಅಜೋ ವರ್ಷ ಅವ್ರದ್ದು, ಹಾ ನಮ್ದು <laughs> ಬಿಟ್ರು. ಓಕೆ, ನಮ್ಮ ಗಣಪತಿನ ಬಿಟ್ರು. ಓಕೆ, ಇವಾಗ ನಮ್ಮ ಗಣಪತಿನ ವಿಸರ್ಜನೆ ಮಾಡಿ ಮುಗಿಸಿ ಆಯ್ತು. ಸೊ ಇವಾಗ ಹಾ
ಇಲ್ಲಿ ನೋಡಿ, ಇಲ್ಲಿ ತೋರ್ಸ, ಇಲ್ಲಿ ಆಯ್ ಮಾಡ್ತಾವ. ಸೊ ಇವನ್ಗೆ ಬೇಕಲ್ಲಿ ಆಡ್ಬೇಕಂತೆ, ಬೇಕು ಅದೇನೇನೋ ಇದೆಯಲ್ಲ ಅಲ್ಲಿ, ಅದ್ರಲ್ಲಿ ಆಡ್ಬೇಕಂತ ಅವನು.
ಎಕ್ಸಿಬಿಷನ್ ಇದೆಯಲ್ಲ, ಸೊ ಅದ್ರಲ್ಲಿ ಆಡ್ಬೇಕಂತೆ. ಹೌದು. ಓಕೆ, ಇವಾಗ ಇನ್ನ ಗಣಪತಿ ವಿಸರ್ಜನೆ ಆಯ್ತು. ನಿಮ್ಮೆಲ್ಲರಿಗೂ ಈ ವ್ಲಾಗು ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ take care, bye bye, love you all.